ಆತ್ಮೀಯ ಜ್ಯೋತಿಷ್ಯಾಸಕ್ತರಿಗೆ ನಮಸ್ಕಾರ. ಎರಡನೇ ಶ್ಲೋಕದೊಂದಿಗೆ ಆರಂಭಿಸೋಣ. ಭೂಯೋಭಿಃ ಪಟುಬುದ್ಧಿಭಿಃ ಪಟುಧಿಯಾಂ ಹೋರಾಫಲಜ್ಞಾಪ್ತಯೇ ಶಬ್ದನ್ಯಾಯಸಮನ್ವಿತೇಷು ಬಹುಶಃ ಶಾಸ್ತ್ರೇಷು ದೃಷ್ಟೇಷ್ವಪಿ ಹೋರಾತಂತ್ರಮಹಾರ್ಣವಪ್ರತರಣೆ ಭಗ್ನೋದ್ಯಮಾನಾಮಹಂ ಸ್ವಲ್ಪಂ ವೃತ್ತವಿಚಿತ್ರಮರ್ಥಬಹುಳಂ ಶಾಸ್ತ್ರಪ್ಲವಂ ಪ್ರಾರಭೇ. ಇದರ ಅರ್ಥ ಹೀಗಿದೆ. ಇಲ್ಲಿ ವರಾಹಮಿಹಿರರು ಹೇಳ್ತಾರೆ, ಒಂದು ಸಮುದ್ರವನ್ನು ದಾಟಲಿಕ್ಕೆ ಹೇಗೆ ದೋಣಿಯ ಅಥವಾ ಹಡಗಿನ ಅವಶ್ಯಕತೆ ಇದೆಯೋ ಅದೇ ಥರ ಜ್ಯೋತಿಷ್ಶಾಸ್ತ್ರ ಅಂತ ಹೇಳುವಂಥ ಒಂದು ಸಮುದ್ರವನ್ನು ದಾಟಲಿಕ್ಕೆ ನಾನು ಬರೆದಂಥ ಈ ಪುಸ್ತಕ ದೋಣಿಯ ತರಹದಲ್ಲಿ ಸಹಾಯ ಮಾಡ್ಬೋದು ಅಂತ ಹೇಳುವ ಆಶಾಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಇದರ ಅರ್ಥವನ್ನು ತಿಳಿಯೋಣ. ಭೂಯೋಭಿ ಭೂಮಿಯಲ್ಲಿ, ಪಟುಬುದ್ಧಿಭಿ ಪಟುಧಿಯಾಂ ಬಹುಸೂಕ್ಷ್ಮ ಬುದ್ಧಿಯುಳ್ಳ ಪಂಡಿತರಿಗೆ, ಹೋರಾಫಲ ಅಂದರೆ ಜನನ ಸಮಯದ ಶುಭಾಶುಭ ಫಲಗಳನ್ನು, ಜ್ಞಾಪ್ತಯೇ ತಿಳಿಯುವುದಕ್ಕೋಸ್ಕರ, ಶಬ್ದ ಅಂದರೆ ವ್ಯಾಕರಣದಿಂದ, ನ್ಯಾಯ ಅಂದರೆ ಅರ್ಥದಿಂದ, ಸಮನ್ವಿತೇಶು ಕೂಡಿರುವ, ಬಹುಶಃ ಅನೇಕ ಪ್ರಕಾರಗಳಿಂದ, ಶಾಸ್ತ್ರೇಷು ಅಂದರೆ ಶಾಸ್ತ್ರಗಳಲ್ಲಿ, ದೃಷ್ಟೇಶ್ವಪಿ ನೋಡಲ್ಪಟ್ಟಿರುವ, ಹೋರಾತಂತ್ರ ಜ್ಯೋತಿಷ್ಯವೆಂಬ ಮಹಾರ್ಣವ ಅಂದರೆ ಮಹಾಸಮುದ್ರದ ಪ್ರತರಣೆ ದಾಟುವಿಕೆಯಲ್ಲಿ, ಭಗ್ನೋದ್ಯಮಾನಾಂ ಅಂದರೆ ಪ್ರಯತ್ನಪಟ್ಟು ವಿಫಲರಾದವರಿಗಾಗಿ, ಅಹಂ ನಾನು, ಸ್ವಲ್ಪಂ ಸ್ವಲ್ಪ, ವೃತ್ತ ವೃತ್ತಗಳು ಅಂದರೆ ಇದು ವ್ಯಾಕರಣದಲ್ಲಿ ಬರುವಂಥ ಒಂದು ವಿಭಾಗ, ವಿಚಿತ್ರಮರ್ಥಬಹುಳಂ ಆಶ್ಚರ್ಯಕರವಾದ ಅನೇಕಾರ್ಥವನ್ನು ಹೊಂದಿರುವ ಶಾಸ್ತ್ರವನ್ನು ಪ್ಲವಂ ನಾವೆಯಂತೆ ಪ್ರಾರಭೆ ಆರಂಭಿಸುತ್ತಿದ್ದೇನೆ. ಇದಿಷ್ಟು ಎರಡನೇ ಶ್ಲೋಕದ ತಾತ್ಪರ್ಯ. ಮೂರನೇ ಶ್ಲೋಕದೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು. ನಮಸ್ಕಾರ.